ಎಲ್ಲರ ಸಹಕಾರ ಭಾಳ ಮುಖ್ಯವಾಗಿದೆ. ಯಾಕಂದರೆ ಪ್ರತಿಯೊಬ್ಬ ಬ್ರಾಹ್ಮಣನ ಒಂದು ಕನಿಷ್ಠ 100 ರೂಪಾಯಿ ಆದರೂ, ಆರ್ಥಿಕವಾಗಿ ಹಿಂದುಳಿದಂಥವ್ರು 100 ರೂಪಾಯಿ ಆದರೂ ಕೊಡಬೇಕು. ಪ್ರತಿ ಮನೆಯಿಂದನೂ ಆರ್ಥಿಕವಾಗಿ ಸದೃಢರುಳ್ಳವರು ಹೆಚ್ಚಿನ ಹಣ ಕೊಡಬೇಕು. ಒಂದೇಳಕ್ಕೆ ಆರ್ಥಿಕದಿಂದ ತೊಂದರೆ ಇದ್ದವರು ಎಷ್ಟಾದರೂ ಕೊಟ್ಟರೆ ಆ ಭವನ ನಾವು ಕಂಪ್ಲೀಟ್ ಮಾಡ್ತೀವಿ. ಆ ಭವನ ಪ್ರತಿಯೊಬ್ಬ ಬ್ರಾಹ್ಮಣದ ಆಗಬೇಕೆಂಬ ನಮ್ಮ ಆಸೆ ಇದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ನಮ್ಮ ಕೈ ಜೋಡಿಸ್ಬೇಕಂತ ಕೇಳ್ತಾ ಇದ್ದೀವಿ. ಇದರಲ್ಲಿ ಈ ವಿಶ್ವಾಮಿತ್ರ ಟ್ರಸ್ಟ್ನಲ್ಲಿ ಎಲ್ಲ ಕೆಲವು ಡಾಕ್ಟರ್ಸ್ ಇದ್ದಾರೆ, ಮತ್ತು ಶೈಕ್ಷಣಿಕ ಇದ್ದವರಿದ್ದಾರೆ, ನ್ಯಾಯವಾದಿಗಳಿದ್ದಾರೆ ಮತ್ತು ಉದ್ಯಮಿಗಳು ಇದ್ದಾರೆ. ಈಗ ಡಾಕ್ಟರ್ ಅಜಿತ್ ಕುಲಕರ್ಣಿ ಆಗಿರ್ಬೋದು, ನಮ್ಮ ಕೆ ನಾಗರಾಜ್ ಅವರಾಗಿರ್ಬೋದು, ಮತ್ತು ಹರೀಶ್ ಮೂರ್ತಿ ಡಾಕ್ಟರ್ ಆಗಿರ್ಬೋದು, ಸದಾನಂದ ಪ್ರಭು ಆಗಿರ್ಬೋದು, ನರಸಿಂಹರಾವ್ ದೇಶಪಾಂಡೆ ಅವರಾಗಿರ್ಬೋದು, ಮತ್ತು ನಮ್ಮ ಆನಂದ್ ತೀರ್ಥ ಫಡ್ನೀಸ್ ಅವರಾಗಿರ್ಬೋದು, ಆಮೇಲೆ ಶ್ರೀನಿವಾಸ್ ನಂದಾಪುರ್ ಅವರಾಗಿರ್ಬೋದು, ಪ್ರಹ್ಲಾದ್ ಶಿಲ್ಪಾ ಆ್ಯಂಟಿಬಯೋಟಿಕ್ಸ್ ಪ್ರಹ್ಲಾದ್ ಅವರಾಗಿರ್ಬೋದು, ಮತ್ತು ಅನಿಲ್ ಗಾರಲ್ದಿನ್, ರಾಮರಾವ್ ಕುಲಕರ್ಣಿ ಮತ್ತು ವೆಂಕಟಕೃಷ್ಣ CA ಅವರು, ಪವನಾಚಾರ್ಯ ಅರ್ಷ್ಣಿಗೆ ಅವರು, ಆಮೇಲೆ ಶಂಕರ್ ನಾರಾಯಣ ಅವರು, ಟಿ ರಮೇಶ್ ಅವರು, ವಿಷ್ಣು ತೀರ್ಥ, ಡಾಕ್ಟರ್ ಪ್ರವೀಣ್ ರಾಘವೇಂದ್ರ ಬದ್ರಿ ಅವರಿದ್ದಾರೆ, ಆಮೇಲೆ ಜಯಕುಮಾರ್ ದೇಸಾಯಿ ಅವರು, ಜಯಕುಮಾರ್ ಇದ್ದಾರೆ, ವೇಣುಗೋಪಾಲ್ ಇನಾಮದಾರ್ ಇದ್ದಾರೆ, ಮತ್ತು ಕೋಲಾರ ವೆಂಕಟೇಶ್ ಅವರಿದ್ದಾರೆ, ಆಮೇಲೆ ಚೆಕ್ಸ್ ಕನ್ಸಲ್ಟೆಂಟ್ ಸಂಗಮೇಶ್ ಅವರಿದ್ದಾರೆ, ಕೃಷ್ಣಮೂರ್ತಿ ಹೆಬ್ಬೂರವರಿದ್ದಾರೆ, ವಸುಧೇಂದ್ರ ತಿರುವಾರವರಿದ್ದಾರೆ, ಶ್ಯಾಮಾಚಾರ್ ಈ ಗಾಣದಾಳ ಶ್ಯಾಮಾಚಾರ್ಯರಿದ್ದಾರೆ, ಆಮೇಲೆ ಡಿ ವೆಂಕಟೇಶ್ ಅಂತೇಳಿ ಅವರಿದ್ದಾರೆ, ತಾರನಾಥ್ ಶಿಕ್ಷಣ ಸಂಸ್ಥೆ ತಾರನಾಥ್ ಅವರಿದ್ದಾರೆ, ರಾಘವೇಂದ್ರ ಚೂಡಾಮಣಿ ಅವರಿದ್ದಾರೆ, ಸದಾನಂದ ಪ್ರಭು ಅವರು ಮತ್ತು ಮಹಿಳೆಯರಾಗಿ ಶ್ರೀಮತಿ DK ರೇಖಾ ಮತ್ತು ಸುನೀತಾ ಕಕ್ಕೆಯವರು ಇದ್ದಾರೆ. ಎಲ್ಲರನ್ನೂ ಒಟ್ಟುಗೂಡಿಸಿ ನಾವೊಂದು ಟ್ರಸ್ಟ್ ಮಾಡಿದ್ದೀವಿ. ಉದ್ದೇಶ ಇಷ್ಟೇ, ನಮ್ಮ ಸಮಾಜ ಬಲಗೊಳ್ಳಬೇಕು, ನಮ್ಮ ಎಲ್ಲರಿಗೂ ಸ್ವಾವಲಂಬನೆಯಾಗಿ ಸದೃಢರಾಗಿ ನಾವು ಮುಂದೆ ಬರಬೇಕೆಂಬ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಟ್ರಸ್ಟನ್ನು ಮಾಡಿದ್ದೀವಿ. ಈ ಟ್ರಸ್ಟಿಗೆ ಶ್ರೀಗಳವರ ಆಶೀರ್ವಾದ ಕೃಪಾ ಇದೆ ಅಂತ ನಾವು ಭಾವಿಸಿ, ಈಗಾಗಲೇ ಹೇಳಿದರು ಶ್ರೀಗಳವರು ಏನೇ ಆಶೀರ್ವಾದ ಮಾಡಿದರೆ ಸಕ್ಸಸ್ ಆಗ್ತದಂತ. ಅದಕ್ಕೋಸ್ಕರ ಶ್ರೀಗಳವರಿಂದ ಅಮೃತಹಸ್ತದಿಂದ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಯಾಕಂದರೆ ನನಗೆ ಅನುಭವ ಇದೆ, ನಮ್ಮ ಶಾರದಾ ವಿದ್ಯಾನಿಕೇತನ ಸ್ಕೂಲು ಕನ್ಸ್ಟ್ರಕ್ಷನ್ ಉದ್ಘಾಟನೆ ಮಾಡಿದ್ದೆ ನಮ್ಮ ಶ್ರೀಗಳವರಿಂದ, ಅವರ ಅಮೃತಹಸ್ತದಿಂದ ನಾವು ಭೂಮಿ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದ್ವಿ. ಇವತ್ತಿಗೆ ಶಾರದಾ ವಿದ್ಯಾನಿಕೇತನ ಸ್ಕೂಲು ತಮ್ಮೆಲ್ಲರಿಗೂ ತಿಳಿದಂತೆ ಎಷ್ಟು ಹೆಸರುವಾಸಿಯಾಗಿದೆ ಅಂತ ನಾನು ಹೇಳೋಕ್ಕೆ ಹೋಗೋದಿಲ್ಲ. ಆದರೆ ಅವರ ಶ್ರೀಗಳವರ ಆಶೀರ್ವಾದದಿಂದ ಈ ಒಂದು ವಿಶ್ವಾಮಿತ್ರ ಟ್ರಸ್ಟನ್ನು ನಾವು ಈ ದಿನ ಉದ್ಘಾಟನೆ ಮಾಡ್ತಿದ್ದೀವಿ. ತಮ್ಮೆಲ್ಲರ ಸಹಕಾರ ಯಾವತ್ತಿಗೂ ಇರಬೇಕೆಂದು ಕೇಳ್ಕೊಳ್ತಾ, ಮುಂದೆ ಒಂದು ನಮ್ಮ ಸಮಾಜ ಸದೃಢ ಸಮಾಜ ಆಗಬೇಕೆಂಬ ಒಂದು ಉದ್ದೇಶದಿಂದ ನಾವೊಂದು ಟ್ರಸ್ಟ್ ಮಾಡಿದ್ದೀವಿ. ಇದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಒಂದು ಅಂಗ ಅಂತ ಸಹಿತ ನಾನಿಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇದಕ್ಕೆ ನಮ್ಮ ಅಧ್ಯಕ್ಷರಾದ ರಾಜ್ಯ ಅಧ್ಯಕ್ಷರಾದ ಅಶೋಕ್ ಹಾರ್ನಳ್ಳಿಯವರು ಆಲ್ರೆಡಿ ನಮಗೆ ಇದನ್ನು ಮಾಡೋದಕ್ಕೆ ಭಾಳ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅವರು ಸಹ ಹೇಳಿದ್ದಾರೆ, ನಮಗೆ ಎಲ್ಲೆಲ್ಲ ಕಡೆಯಿಂದನೂ ನಿಮಗೆ ಹಣ ಸಂಗ್ರಹ ಮಾಡಿ ಕೊಡ್ತೀನಂತ. ಅದಕ್ಕೋಸ್ಕರ ನಮ್ಮ ಸಮಾಜದ ಏಳಿಗೆಗಾಗಿ ಒಂದು ಟ್ರಸ್ಟ್ ಮಾಡಿದ್ದೀವಿ, ತಾವೆಲ್ಲರೂ ಸಹಕರಿಸ್ತೀರಂತೇಳಿ. ನಮ್ಮ ಒಂದೇ ಒಂದು ಉದ್ದೇಶ 2025ರಲ್ಲಿ ನಮ್ಮ ಗಾಯತ್ರಿ ಭವನ ಆಗಬೇಕಾಗಿದೆ. ತಮ್ಮೆಲ್ಲ ಸಹಕಾರ ಬೇಕಂತ ಕೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾಯಿದ್ದೀನಿ.
ಉತ್ತಮ ಧ್ಯೇಯೋದ್ದೇಶವನ್ನು ಇಟ್ಟುಕೊಂಡು ಎಲ್ಲ ಜನರನ್ನು ಒಗ್ಗೂಡಿಸಿ ಶ್ರೇಷ್ಠವಾಗಿರುವಂತಹ ಕಾರ್ಯವನ್ನು ಮಾಡ್ತಾ ಇರುವ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಹಾಗೂ ರಾಯಚೂರಿನ ವಿಶ್ವಾಮಿತ್ರ ಟ್ರಸ್ಟ್ ರಾಯಚೂರು ಇವರು ಈ ಒಂದು ಧ್ಯೇಯೋದ್ದೇಶಕ್ಕೆ ನಾವೆಲ್ಲರೂ ಕೂಡ ಅವಶ್ಯವಾಗಿ ಕೈ ಜೋಡಿಸೋಣ ಅಂತ ಹೇಳ್ತಾ, ಶ್ರೀಪಾದಂಗಳವರ ಮಹಿಮೆಯನ್ನು ತಾವು ಕೇಳಿದ್ದೀರಿ. ಈಗ ತಾನೇ ನಮ್ಮ ಡಾಕ್ಟರ್ ಶೇಷಗಿರಿ ಗುಬ್ಬಿಯವರು ಹೇಳಿದ್ದಾರೆ ಹಾಗೂ ನಮ್ಮ ಶಾರದಾ ವಿದ್ಯಾನಿಕೇತನದ ಮುಖ್ಯ ಅಧ್ಯಕ್ಷರಾಗಿರುವಂತಹ ಮುರಳೀಧರ್ ಅವರು ಕೂಡ ಹೇಳಿದ್ದಾರೆ. ಶ್ರೀಪಾದಂಗಳವರ ಮಂತ್ರಾಕ್ಷತೆಯ ಮಹಿಮೆ ಭಾಳ ಅದ್ಭುತ. ಅದನ್ನು ನಾನು ಹೇಳೋ ಕಾರಣ ಇಲ್ಲ. ಒಬ್ಬರೊಬ್ಬರು ಬಂದರೆ ಹೇಳ್ರಿ ಅಂತ ನಿಮಗೆ ಹೇಳಿದರೆ ನೀವೇ ಹೇಳಿಬಿಡ್ತೀರಿ ಇಲ್ಲಿ. ಅಷ್ಟು ವಿಚಿತ್ರವಾಗಿರುವಂತಹದ್ದು. ಅದಕ್ಕೆ ಮಂತ್ರಾಕ್ಷತೆ ಬೇಕು, ಮಂತ್ರಾಕ್ಷತೆ ಬೇಕು ಅಂತ ತಾವೆಲ್ಲ ಬಹಳ ಪಾಳಿ ಹಚ್ಚಿ ಸಮಯಕ್ಕೆ ಬೇಕಾದಾಗಲಿ ಇವತ್ತು ತೊಗೊಂಡೇ ಹೋಗ್ತೀನಿ ಮಂತ್ರಾಕ್ಷತೆ ಎನ್ನುವಷ್ಟು ತಾವೆಲ್ಲ ಶ್ರೀಪಾದಂಗಳವರ ಮೇಲೆ ಭಕ್ತಿ ಮಾಡಿ ವಿಶ್ವಾಸ ಇಟ್ಟು ಆ ಮಂತ್ರಾಕ್ಷತೆಯಿಂದ ನಮ್ಮ ಕೆಲಸ ಆಗೇ ಆಗ್ತದೆ ಎನ್ನುವಂತಹ ಅದ್ಭುತವಾದ ವಿಶ್ವಾಸ ನಿಮ್ಮಲ್ಲಿ ಎಲ್ಲರಲ್ಲಿ ಇದೆ. ಇಲ್ಲಾಂದರೆ ನಾವು ಮಂತ್ರಾಕ್ಷತೆ ಕೊಡ್ತೀವಿ, ನಾವು ಕೊಟ್ಟ ಮಂತ್ರಾಕ್ಷತೆ ಅದು ಅಲ್ಲೇ ತಗೊಳ್ಳೋದು, ಅಲ್ಲೇ ತಲೆ ಮೇಲೆ ಜಾಡಿಸ್ಬಿಡೋದಾಗ್ತದೆ. ಆದರೆ ನಮ್ಮ ಮಂತ್ರಾಕ್ಷತೆಗೆ ಬೆಲೆ ತುಂಬ ಕಡಿಮೆ. ಆದರೆ ಶ್ರೀಪಾದಂಗಳವರು ಅದು ತದ್ಧಿತಪಸ್ತದ್ಧಿತಪಃ, ಅಖಂಡವಾಗಿ ದೇವರ ಧ್ಯಾನ ಮಾಡ್ತಾ, ಗುರುಗಳ ಧ್ಯಾನ ಮಾಡ್ತಾ, ಶಾಸ್ತ್ರಗಳ ವಿಶಿಷ್ಟವಾಗಿರುವಂತಹ ಪ್ರವಚನ ಪಾಠ, ಭಗವಂತನ ಅಖಂಡವಾದ ತತ್ವಗಳ ವಿಚಾರಣೆ ಚಿಂತನೆಯನ್ನು ಮಾಡ್ತಾ ಸಮಗ್ರವಾದ ಅವರ ಇಡೀ ದಿವಸದ ಎಲ್ಲ ವಿಚಾರ ವಿನಿಮಯ ಅದು ಭಗವನ್ಮಯ ಆಗಿರ್ತದೆ. ಹೀಗಾಗಿ ಆ ತಪಸ್ಸಿನಿಂದ ಬಂದಿರುವಂತಹ ಆ ಮಂತ್ರಾಕ್ಷತೆ ಅದು ಫಲ ಕೊಡಲೇಬೇಕು, ಕೊಟ್ಟೇ ಕೊಡ್ತದೆ. ಅನೇಕ ನಿದರ್ಶನಗಳನ್ನು ತಾವೆಲ್ಲ ಎಲ್ಲ ಕಡೆಗೆ ನೋಡಿದ್ದೀರಿ, ಕೇಳಿದ್ದೀರಿ. ಬಹಳ ವಿಶಿಷ್ಟವಾಗಿರುವಂಥದ್ದು. ಹೀಗಾಗಿ ಆ ಮಹಾನುಭಾವರ ಮಂತ್ರಾಕ್ಷತೆ, ಅವರ ಆಡಿದ ಮಾತು, ಮೊದಲನೇ ದಿವಸ ನಾನು ತಮಗೆ ಹೇಳಿದೆ, ಅವರು ಒಳಗಡೆ ಇದ್ದು ನಮ್ಮಲ್ಲಿ ನಿಂತು ನುಡಿಸುವವರು.
ಅಥವಾ ನಮ್ಮ ಮನಸ್ಸಿನಲ್ಲಿ ಏನಿದೆ ಅವರು ತಾವು ಸ್ವತಃ ನಮ್ಮ ಮುಖವನ್ನು ನೋಡಿ ನುಡಿಯುವವರು. ಅಂತಹ ಅದ್ಭುತವಾದ ಶಕ್ತಿ ಇದು ಯಾರಿಗೂ ಬರಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಮಹಾನುಭಾವರು ಅವರ ಅಧ್ಯಯನಶೀಲತೆ, ಶ್ರೀಪಾದಂಗಳವರು ಇದ್ದಾಗ ಅವರ ಬಗ್ಗೆ ಹೇಳಿದರೆ ನಮಗೆ ಬೇಡ ಅಂತ ಹೇಳ್ತಾರೆ. ಆದರೆ ಅವರ ಬಗ್ಗೆ ಹೇಳಲಿಕ್ಕೆ ಯೋಗ್ಯತೆ ನನ್ನದು ಪೂರ್ಣ ಅಲ್ಲ, ತಾವು ಸ್ವಚ್ಛವಾಗಿ ತಿಳ್ಕೊಂಡು ಬಿಡಿ. ಆದರೆ ಒಂದೆರಡು ಅನುಭವಗಳನ್ನು ನಾನು ವಿದ್ಯಾಪೀಠದಲ್ಲಿದ್ದಾಗ ಶ್ರೀಪಾದಂಗಳವರ ಸನ್ನಿಧಾನದಲ್ಲಿ 8 ವರ್ಷ ಅವರ ಜೊತೆಗೆ ಇರುವಂತಹ ಒಂದು ಸೌಭಾಗ್ಯ ಸಿಕ್ಕಿತ್ತು. ಅವರ ಅಧ್ಯಯನಶೀಲದ ಬಗ್ಗೆ ನಾನು ಒಂದು ಘಟನೆ ಹೇಳ್ತೇನೆ. ನಮ್ಮ ವಿದ್ಯಾಪೀಠದಲ್ಲಿ ಅಡಿಗೆ ಮಾಡಬೇಕು, ಎಲ್ಲ ಸೆಲ್ಫ್ ಸರ್ವಿಸ್, ಕಸ ಗುಡಿಸೋದು ಹಿಡ್ಕೊಂಡು ಎಲ್ಲ ಕೆಲಸವನ್ನು ಅಡಿಗೆ ಮಾಡಬೇಕು, ಬಡಿಸಬೇಕು, ಬಂದ ಜನರಿಗೆ ಮಾತಾಡಿಸಬೇಕು, ಪೂಜೆಗಳನ್ನು ಮಾಡಿಸಬೇಕು, ಎಲ್ಲವೂ ಇದೆ. ಜೊತೆಗೆ ಅಧ್ಯಯನ ಮಾಡಬೇಕು. ಇದೆಲ್ಲವನ್ನು ಮಾಡೋದು ಅದು ಪ್ರತಿನಿತ್ಯ ಅಲ್ಲ, ಅದನ್ನು ಪಾಳಿ ಹಾಕಿ ಎಲ್ಲವನ್ನು ಮಾಡಿಸ್ತಾ ಇದ್ದರು. ಅಡಿಗೆಯನ್ನು ಮಾಡಿದ್ದಾರೆ ಶ್ರೀಪಾದಂಗಳವರು. ತಮಗೆಲ್ಲ ಗಮನಕ್ಕಿರಲಿ, ಭಾಳ ಜನ ಗೊತ್ತಿದೆ, ಕೆಲವು ಜನಕ್ಕೆ ಗೊತ್ತಿಲ್ಲದೆ ಇರಬಹುದು. ಅಡಿಗೆ ಪಾಳಿ ಕೂಡ ಶ್ರೀಪಾದಂಗಳವರು ಪುರಾಶ್ರಮದಲ್ಲಿ ಅಡಿಗೆ ಮಾಡಿದ್ದಾರೆ. ನಮಗೆಲ್ಲ ಅಡಿಗೆ ಪಾಳಿ ಬಂದರೆ ಅಡಿಗೆ ಹಿಂದಿನ ದಿವಸ ಪಾಠ ಇಲ್ಲ, ಅಡಿಗೆ ಮಾಡಿದ ದಿವಸ ಅಂತೂ ಕೃಷ್ಣಾರ್ಪಣ, ಮರುದಿವಸ ಆರಾಮಿದ್ರೆ ಪಾಠಕ್ಕೆ ಹೋಗೋದು, ಹೀಗೆಲ್ಲ ನಮ್ಮದು ಪದ್ಧತಿ. ಆದರೆ ಶ್ರೀಪಾದಂಗಳವರ ಅಧ್ಯಯನಶೀಲತೆ ಹೇಗಿತ್ತು ಅಂದರೆ ತಮ್ಮ ಮುಂದೆ ಹೇಳ್ತೇನೆ. ಅವರು ನಮ್ಮ ವಿದ್ಯಾಪೀಠವನ್ನು ಮೊದಲಿಗೆ ಯಾರು ನೋಡಿದ್ದೀರೋ ಅವರಿಗೆ ಕಲ್ಪನೆ ಬರ್ತದೆ. ನಮ್ಮ ಪೂಜ್ಯ ಗುರುಗಳ ಪಾಠದ ಕೋಣೆ ಮೇಲೆ ಅದರ ಹಿಂದಗಡೆ ಅವರ ಕಿಟಕಿಯಿಂದ ಸರಿಯಾಗಿ ಅಡಿಗೆ ಮನೆ ಕಾಣಿಸ್ತಿತ್ತು. ಆ ಅಡಿಗೆ ಮನೆಯಲ್ಲಿ ಶ್ರೀಪಾದಂಗಳವರು ಬೆಳಗ್ಗಿನ ಜಾವ ನಮ್ಮ ಅಡಿಗೆ ಮಾಡುವ ಮೊದಲನೇದೇನೆಂದರೆ ಪ್ರತ್ಯೇಕವಾಗಿ ಒಂದು ಫಲಹಾರ ವಿದ್ಯಾರ್ಥಿಗಳು ಮಾಡಬೇಕು, ಆಮೇಲೆ ಆ ಅಡಿಗೆ ಎಲ್ಲ ಪ್ರಾರಂಭ ಮಾಡಬೇಕು. ಅದಕ್ಕೆ ಆ ಸಂದರ್ಭದಲ್ಲಿ ಅವರು ಶ್ರೀಪಾದಂಗಳವರ ಪಾಳಿ ಇದ್ದಾಗ ಏನು ಮಾಡ್ತಿದ್ರು ಅಂದರೆ, ಫಲಹಾರವನ್ನು ಬೇಗನೆ ಮಾಡಿ ಯಾವುದು ಕಾಯುವ ಪ್ರಸಂಗ ಇರ್ತದೆ, ಹೆಣ್ಮಕ್ಳಿಗೆ ಗೊತ್ತಿರ್ತದೆ. ಬೇಳೆ ಕುದಿಸ್ಲಿಕ್ಕಿಟ್ಟರೆ ಅದು ಕುದಿಯೋ ತನಕ ವೇಳೆ ಇದೆ ಅಂತ ಬೇರೆ ಕೆಲಸ ಮಾಡ್ಕೋತಿರ್ತಾರೆ, ಪಲ್ಯ ಹೆಚ್ಕೋತಿರ್ತಾರೆ ಇದೆಲ್ಲ. ಇನ್ನು ಅನ್ನಕ್ಕೆ ನೀರನ್ನು ಬಿಸಿಯಾಗಿ ಮಾಡೋದಕ್ಕಾಗಿಟ್ಟರೆ ಇನ್ನು ಬೇರೆ ಬೇರೆ ಕೆಲಸ ಮಾಡ್ಕೊಳ್ತಿರ್ತಾರೆ. ಹೀಗೆ ಬೇರೆ ಬೇರೆ ಕೆಲಸ ಮಾಡುವ ಸಂದರ್ಭದಲ್ಲಿ ಶ್ರೀಪಾದಂಗಳವರು ಇದೆಲ್ಲ ಪೂರ್ವಾಶ್ರಮದಲ್ಲಿ ತಾವು ಅಷ್ಟನ್ನೇ ಇಟ್ಟು ಯಾವುದೂ ಅಡಿಗೆ ಮುಂದೆ ಎಲ್ಲ ನಾವೆಲ್ಲ ಮಾಡ್ಲಿಕ್ಕೆ ಕೂತ್ರೆ ಅದೆಲ್ಲ ಹೊತ್ತು ಹೊತ್ತು ಹುರ್ಕಡ್ಲೆ ಆಗಿಬಿಡ್ತದೆ. ಹಾಗೆಲ್ಲ ಅಲ್ಲ, ಒಳ್ಳೆ ರುಚಿಕರವಾದ ಅಡಿಗೆಯನ್ನು ಮಾಡೋದಕ್ಕಾಗಿ ಎಲ್ಲ ಸಿದ್ಧ ಮಾಡಿಕೊಂಡು ತಮ್ಮ ಪಾಠಕ್ಕೆ ಬರಬೇಕು ಅಂತಂದರೆ ಪಾಠಕ್ಕೆ ಹೋಗಿ ಬಂದು ಆಮೇಲೆ ಮತ್ತೆ ಅಡಿಗೆ ಮಾಡಿ ಮಧ್ಯಾಹ್ನ 2 ಗಂಟೆಗೆ ಶ್ರೀಪಾದಂಗಳವರು ಮತ್ತೆ ಅಭ್ಯಾಸಕ್ಕೆ ಸಿದ್ಧವಾಗಿರ್ತಿದ್ದರು. ಇದು ಶ್ರೀಪಾದಂಗಳವರ ಅದ್ಭುತವಾಗಿರುವಂತಹ ಒಂದು ಅವರ ಅಧ್ಯಯನಶೀಲತೆ. ಶ್ರೀ ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರಿಗೆ, ಉತ್ತರಾದಿ ಮಠಾಧೀಶರಿಗೆ, ಅಭಿನವ ರಘುತ್ತಮ ತೀರ್ಥರಿಗೆ.
ಸ್ವಾಗತಂ ಸುಸ್ವಾಗತಂ ಸತ್ಯಾತ್ಮತೀರ್ಥಾರ್ಯತೆ ಸ್ವಾಗತಂ ಸುಸ್ವಾಗತಂ ಸುಸ್ವಾಗತಂ ಸತ್ಯಾತ್ಮತೀರ್ಥಾರ್ಯತೆ ಸ್ವಾಗತಂ. ವಾಣೀಶ ಪಾಣ್ಯಸ್ಯ ನಾಮಾರ್ಚನಾ ಸತ್ಯಗೀರ್ವಾಣ ಸಂತೋಷಕ ಸ್ವಾಗತಂ.
ದಯಮಾಡಿ ಎಲ್ಲರೂ ಕೂತ್ಕೊಳ್ಳಿ.
ಕ್ಷಮಾಯಾಂ ವರಾಯಾಂ ಸ್ವಶಿಷ್ಯೇಷ್ಟದಪ್ರೇಷ್ಠ.
ನಮ್ಮ ರಾಯಚೂರಿನ ಹತ್ತಿರದಲ್ಲಿರುವಂತಹ ಕಲ್ಲೂರು ಲಕ್ಷ್ಮೀ ವೆಂಕಟೇಶ ದೇವರ ಕ್ಷೇತ್ರ, ಅಲ್ಲಿರುವ ಲಕ್ಷ್ಮೀ ವೆಂಕಟೇಶ ದೇವರ ಪ್ರಸಾದವನ್ನು ಅಲ್ಲಿರುವ ಅರ್ಚಕರು ಗೋಪಾಲಾಚಾರ್ ಕಲ್ಲೂರು ಅವರು ಬಂದು ಶ್ರೀಪಾದಂಗಳವರಿಗೆ ಪ್ರಸಾದವನ್ನು ಸಮರ್ಪಣೆ ಮಾಡಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಶ್ರೀ ವರದ ವಿಷ್ಣು ತೀರ್ಥ ಎನ್ನುವ ಗೋವು ಆಧಾರಿತ ರೈತರ ಉತ್ಪಾದಕ ಒಂದು ಕಂಪನಿಯ ವಿಚಾರದ ಬಗ್ಗೆ ತಾವೆಲ್ಲ ಕೇಳಿದ್ದೀರಿ. ಅದರ ಉದ್ಘಾಟನೆಯ ಒಂದು ಸಮಾರಂಭವನ್ನು ಶ್ರೀಪಾದಂಗಳವರು ತಮ್ಮ ಅಮೃತಹಸ್ತದಿಂದ ನೆರವೇರಿಸಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಬನ್ನಿ ಶೇಷಗಿರಾವ್ ಗುಬ್ಬಿ. ಅದೇ ರೀತಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಂಗಸಂಸ್ಥೆ ವಿಶ್ವಮಿತ್ರ ಟ್ರಸ್ಟ್ ಇದರ ಒಂದು ಉದ್ಘಾಟನೆಯನ್ನು ಕೂಡ ಶ್ರೀಪಾದಂಗಳವರು ತಮ್ಮ ಅಮೃತಹಸ್ತದಿಂದ ಮಾಡ್ತಾ ಇದ್ದಾರೆ.
ಶ್ರೀ ವರದ ವಿಷ್ಣು ತೀರ್ಥ ಗೋ ಆಧಾರಿತ ರೈತರ ಉತ್ಪಾದಕ ಕಂಪನಿಯ ನಿರ್ದೇಶಕರುಗಳಾದಂಥ ನಮ್ಮ ಅಧ್ಯಕ್ಷರು ಡಾಕ್ಟರ್ BV Desai ಅವರು, ಕುಷ್ಟಗಿಯವರು ದಯವಿಟ್ಟು ಬರಬೇಕು. ಹಾಂ, ಮತ್ತು ಉಳಿದ ನಿರ್ದೇಶಕರು ಕೂಡ ದಯವಿಟ್ಟು ಬರಬೇಕು. ಶ್ರೀ ಗುರುರಾಜ್ ಮುಕುಂದೆ ಅವರು, ಪ್ರಹ್ಲಾದ್ ಆಚಾರ್ ದಯವಿಟ್ಟು ಬನ್ನಿ. ಶ್ರೀರಂಗ ಮೇಲ್ಗಡೆ ಬನ್ನಿ. ಶ್ರೀ ಶ್ರೀಕಾಂತಾಚಾರ್ಯ ಅವರು ದಯವಿಟ್ಟು ಬರಬೇಕು.
ಶ್ರೀಪಾದಂಗಳವರಿಗೆ ಶ್ರೀ ವರದ ವಿಷ್ಣು ತೀರ್ಥ ಎನ್ನುವ ಸಂಸ್ಥೆಯ ಎಲ್ಲ ಸಮಿತಿಯವರು ತುಳಸಿ ಪತ್ರವನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ.
रामार्चकप्रेष्ठः।
ಕೊಪ್ಪಳಕ್ಕೆ ಇರ್ತಾರೆ ಬಹಳ ಇದರಿಂದ ಇವರು ಪ್ರಹ್ಲಾದಾಚಾರ್ಯ ಹುನಗುಂದದವರು, ಕಮಲ್ದೇವಿ, ಆಮೇಲೆ ಡಾಕ್ಟರ್ ಪ್ರಮೋದ್ ಕಟ್ಟಿಯವರು ನಮ್ಮ ನಿರ್ದೇಶಕರು, ಹೌದು, ಇಲ್ಲೇ ಇರ್ತಾರೆ ಅಗ್ರಿ ಯೂನಿವರ್ಸಿಟಿ. ಶ್ರೀರಂಗ ಸುತ್ತಗುಂಡ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಬೃಹತ್ ಸಮಾವೇಶವನ್ನು ಜನವರಿಯ 18 ಹಾಗೂ 19ನೇ ತಾರೀಕು ಬೆಂಗಳೂರಿನ ಅರಮನೆಯ ಮೈದಾನದಲ್ಲಿ ದೊಡ್ಡದಾಗಿರುವಂಥ ಬೃಹತ್ ಸಮಾವೇಶ ಅಲ್ಲಿ ಆಗ್ತಾ ಇದೆ. 19ನೇ ತಾರೀಕಿನ ದಿವಸ ಶ್ರೀಪಾದಂಗಳವರ ವಿಶೇಷವಾಗಿರುವಂತಹ ಕಾರ್ಯಕ್ರಮವೂ ಕೂಡ ಅಲ್ಲಿ ಇರ್ತಾ ಇದೆ.
ಹಾರಕ
ಪಾದಕ ವಿಶ್ವಮಿತ್ರ ಟ್ರಸ್ಟ್ ರಾಯಚೂರು ಅದರ ಉದ್ಘಾಟನೆಯನ್ನು ಶ್ರೀಪಾದಂಗಳವರು ತಮ್ಮ ಅಮೃತಹಸ್ತದಿಂದ ನೆರವೇರಿಸ್ತಾ ಇದ್ದಾರೆ. ಜೋರಾದ ಕರತಾಡನ ಪೂರ್ವಕವಾಗಿ ಎಲ್ಲರೂ ಕೂಡ ಶ್ರೀಪಾದಂಗಳವರಿಗೆ ವಿಶೇಷವಾಗಿ ಆ ಅಮೃತಹಸ್ತದಿಂದ ನಡೆಯುವಂಥ ಕಾರ್ಯಕ್ರಮಕ್ಕೆ ತಾವೆಲ್ಲ ಸಂತೋಷದಿಂದ ಅದನ್ನು ಆಶೀರ್ವಾದ ಮಾಡಬೇಕಂತ ಪ್ರಾರ್ಥನೆ.
ಬರ್ಬೋದಲ್ಲ ಹೆಣ್ಮಕ್ಳು?
ಏನು
ನೀವು ಬಂದ್ರೆ ಡೈರೆಕ್ಟರ್
ಬಂದರು
ಅನುರಾಧ ಅವ್ರು ಬರ್ಬೇಕು. ನೀವು ನಾಲ್ಕು ಜನ ಬರ್ರಿ, ವೈನಿಯವ್ರ ಕರಿ ಎಲ್ಲ
ಮಂತ್ರಾಕ್ಷತೆ ತಗೊಂಡವ್ರು ಕೆಳಗಡೆ ಇಳಿದ್ಬಿಡಿ.
ಬರ್ರಿ ಬರ್ರಿ.
ತಮಗೆಲ್ಲ
ಅಂದ್ರೆ ನಾವೆಲ್ಲ ನಿಂತು ಫೋಟೋ ಬೇಕು, ಒಂದು ಫೋಟೋ ಕೊಟ್ಟ ಅವ್ರದ್ದು
ಸುಸ್ವಾಗತಂ ಸುಸ್ವಾಗತಂ ಸತ್ಯಾತ್ಮತಿ.
ಅಲ್ಲಿ ನೀವು ಹೋಗ್ಬೇಕು, ಒಳ್ಳೇದಾಗಲಿ. ಹಾಂ,
ಶ್ರೀಪಾದಂಗಳವರ ಆಶೀರ್ವಚನಕ್ಕಾಗಿ ತಾವೆಲ್ಲ ಬಹಳ ಹೊತ್ತಿನಿಂದ ಕಾಯ್ತಾ ಇದ್ದೀರಿ.
ಕೆಳಗೆ ಹೋಗ್ಬೇಡ್ರಿ ರಂಗ,
ಆದರೆ ಅತ್ಯಂತ ಮಹತ್ವದ ಒಂದು ಕಾರ್ಯಕ್ರಮ ಶ್ರೀಪಾದಂಗಳವರು ಇಲ್ಲಿಯವರೆಗೆ ನಡೆಸಿಕೊಂಡು ಬಂದಿದ್ದಾರೆ.
ಇಲ್ಲ ಮೇಲೆ
ಆ ಮಹತ್ವದ ಕಾರ್ಯಕ್ರಮದ ಬಗ್ಗೆ ತಮಗೆ ಹೇಳಿದರೆ ಬಹಳ ಆಶ್ಚರ್ಯವಾಗ್ತದೆ. ಅದು ಅಖಂಡವಾಗಿ ಪ್ರತಿನಿತ್ಯ ವಿದ್ಯಾರ್ಥಿಗಳಿಗೆ ಪಾಠವನ್ನು ಹೇಳಿ ಸಮಗ್ರವಾಗಿರುವಂತಹ ಎಲ್ಲ ಗ್ರಂಥಗಳನ್ನು ಪರಿಪೂರ್ಣವಾಗಿ ತಯಾರು ಮಾಡಿಸೋದು.
ಕುರ್ಚಿ
ಅರ್ಧ ಪೇಜಲ್ಲ, ಗಿರ್ಧ ಪೇಜಲ್ಲ, ಸಂಪೂರ್ಣವಾಗಿರುವಂತಹ ಆ ಗ್ರಂಥವನ್ನೇ ಪರಿಪೂರ್ಣವಾಗಿ ಕಂಠಪಾಠವನ್ನಾಗಿ ಮಾಡಿಸಿ ಎಲ್ಲ ತತ್ವದ ವಿಚಾರಗಳನ್ನು ತಿಳಿ ತಿಳಿಯಾಗಿ ಹೇಳುವಂತೆ ತಯಾರಿ ಮಾಡಿಸಿ ಆ ಒಬ್ಬ ವಿದ್ಯಾರ್ಥಿ ಚಿರಂಜೀವಿ ಪ್ರಮೋದಾಚಾರ್ಯ ಎನ್ನುವ ವಿದ್ಯಾರ್ಥಿ ಸಮಗ್ರವಾಗಿರುವಂತಹ ತತ್ವಪ್ರಕಾಶಿಕ ಎನ್ನುವ ಗ್ರಂಥದ ಪರೀಕ್ಷೆಯನ್ನು ಅಖಂಡವಾಗಿ ಮಧ್ಯಾಹ್ನ 3 ಗಂಟೆಗೆ ಪ್ರಾರಂಭ ಆದರೆ ಇಲ್ಲಿಯವರೆಗೆ ಆ ಪರೀಕ್ಷೆ ನಡೆದಿದೆ. ಅನೇಕ ಘನ ವಿದ್ವಾಂಸರೆಲ್ಲರೂ ಕೂಡ ಬಂದು ಅಖಂಡವಾಗಿ ಪ್ರಶ್ನೆಯನ್ನು ಕೇಳಿ ಕೇಳಿ ಆ ಎಲ್ಲ ಪ್ರಶ್ನೆಗೆ ಸಂಪೂರ್ಣವಾಗಿ ಉತ್ತರ ಕೊಟ್ಟಿದ್ದಾನೆ. ಅದೊಂದು ದೊಡ್ಡದಾದ ಕಾರ್ಯ. ಶ್ರೀಪಾದಂಗಳವರ ಅನೇಕ ಸಾಮಾಜಿಕ, ಶೈಕ್ಷಣಿಕ, ಬೇರೆ ಬೇರೆ ರೀತಿಯಾಗಿರುವಂತಹ ಒಂದು ಕೆಲಸದ ರಭಸದೊಳಗೆ ಈ ಒಂದು ಕೆಲಸ ಇದು ಅತ್ಯಂತ ಮಹತ್ವದ್ದು. ಇದು ಶ್ರೀಪಾದಂಗಳವರ ಜೀವನದ ಧ್ಯೇಯೋದ್ದೇಶದಲ್ಲಿ ಅತಿ ದೊಡ್ಡದಾಗಿರುವಂತಹದ್ದು. ಹೀಗಾಗಿ ಆ ಒಂದು ದೊಡ್ಡದಾದ ಕಾರ್ಯಕ್ರಮ ಅದು, ಅದಕ್ಕೆ ನಾವು ಸರ್ವತಾ ಸರ್ವತಾ ಗಡಿಬಿಡಿ ಮಾಡೋ ಹಾಗಿಲ್ಲ. ಆದರೆ ನಾವು ಎಷ್ಟು ಕಾಯ್ತೇವೆ ಅಷ್ಟು ಪುಣ್ಯ ನಮಗೆ ಬರ್ತದೆ. ಯಾರು ಕಾಯ್ದಿಲ್ಲ ಅವರಿಗೆ ಪುಣ್ಯ ಇವತ್ತಿಲ್ಲ, ಮುಂದೆ ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಶ್ರೀಪಾದಂಗಳವರ ಅದ್ಭುತವಾದ ಆ ಒಂದು ವಿಶಿಷ್ಟವಾಗಿರುವಂತಹ ಕಾರ್ಯಕ್ರಮ. ಹೀಗಾಗಿ ಆ ಕಾರ್ಯಕ್ರಮದ ನಂತರ ಶ್ರೀಪಾದಂಗಳವರು ಈಗ ನಮ್ಮೆಲ್ಲರ ಮುಂದೆ ವಿಶೇಷವಾಗಿ ಅಮೃತೋಪದೇಶವನ್ನು ಮಾಡುವವರಿದ್ದಾರೆ.
ಬರ್ರಿ ಬರ್ರಿ ಎಲ್ಲ ಬರ್ರಿ, ನಿರ್ದೇಶಕರುಗಳು ಎಲ್ಲ ರಂಗ ದೀಪ ನೋಡ್ರಿ.
ಅವರು ಪ್ರವಚನ
ಯಾರೋ ಮೊಬೈಲ್ ಬಿಚ್ಕೊಂಡ.
ಮುಂದೆ.
ವಿಶ್ವಮಿತ್ರ ಟ್ರಸ್ಟ್ ಎಂಬ ಹೆಸರಿನಲ್ಲಿ ಎಲ್ಲ ಸಮಾಜದೊಳಗಿರುವ ಬಾಂಧವರಿಗೂ ಕೂಡ ಅನೇಕ ರೀತಿಯ ಶೈಕ್ಷಣಿಕವಾದ ಸಹಾಯ, ಸಾಮಾಜಿಕವಾದ, ಧಾರ್ಮಿಕವಾದ, ಸಾಂಸ್ಕೃತಿಕವಾದ ಕಾರ್ಯಕ್ರಮಗಳನ್ನು ಮಾಡುವುದಕ್ಕೆ ಒಂದು ವಿಶೇಷವಾದ ಪ್ರೋತ್ಸಾಹನೆಯನ್ನು ನೀಡುವಂತಹ ಸಂಸ್ಥೆಯನ್ನು ಮಾಡಿಕೊಂಡು ಆ ಮೂಲಕವಾಗಿ ಸಮಾಜ ಸೇವೆಯನ್ನು ಮಾಡುವುದಕ್ಕಾಗಿ ಈ ಎಲ್ಲ ಗಣ್ಯರು ವಿಶ್ವಮಿತ್ರ ಟ್ರಸ್ಟ್ ಎಂಬ ಹೆಸರಿನಲ್ಲಿ ಒಂದು ದೊಡ್ಡದಾದ ಕಾರ್ಯವನ್ನು ಆಚರಣೆ ಮಾಡುತ್ತಾ ಇದ್ದಾರೆ. ಇದು ಎಲ್ಲ ಸಮಾಜದ ಬಾಂಧವರಿಗೂ ಕೂಡ ವಿಶೇಷವಾಗಿ ಉಪಕಾರಕವಾಗಲಿ, ಎಲ್ಲರಿಗೂ ಇದರಿಂದ ಅಭಿವೃದ್ಧಿಯಾಗಲಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಎಲ್ಲ ರೀತಿಯಿಂದ ಈ ಕಾರ್ಯ ಯಶಸ್ವಿಯಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ವಿಶೇಷವಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾವತಿಯಿಂದ, ಮಹಾಸಭಾವತಿಯಿಂದ ನಾಳೆ ಬರುವ ಅಧಿವೇಶನದೊಳಗೆ ಎಲ್ಲ ಬಾಂಧವರು ಕೂಡ, ಸಮಾಜ ಬಾಂಧವರು ಗಾಯತ್ರಿಯ ಜಪವನ್ನು ನಿತ್ಯದಲ್ಲಿ ಬೆಳಗ್ಗೆ ಸಾಯಂಕಾಲ 108 ಗಾಯತ್ರಿಯ ಜಪವನ್ನು ಇಡೀ ಕರ್ನಾಟಕದಾದ್ಯಂತ ಎಲ್ಲ ಸಜ್ಜನರು ಮಾಡಿದರೆ 24 ಕೋಟಿ ಸಂಖ್ಯೆಯಲ್ಲಿ ಗಾಯತ್ರಿಯ ಜಪವನ್ನು ಮಾಡುವಂತಹ ಒಂದು ಉದ್ದೇಶವನ್ನು ಇಟ್ಟುಕೊಂಡಿದ್ದಾರೆ. ಎಲ್ಲ ವಿಪ್ರಬಾಂಧವರು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗಾಯತ್ರಿ ಪ್ರತಿಪಾದ್ಯನಾದ ಸವಿತ್ರ ನಾರಾಯಣನ ಕೃಪೆಗೆ ಎಲ್ಲರೂ ಪಾತ್ರರಾಗಬೇಕು. ಅದರಿಂದ ಇಡೀ ದೇಶಕ್ಕೆ ಕಲ್ಯಾಣವಾಗ್ತದೆ, ಎಲ್ಲ ಸಜ್ಜನರಿಗೂ ಕ್ಷೇಮವಾಗ್ತದೆ, ಮಂಗಲವಾಗ್ತದೆ. ಆ ದೃಷ್ಟಿಯಲ್ಲಿ ಎಲ್ಲರೂ ಪ್ರಯತ್ನವನ್ನು ಮಾಡಬೇಕು. ಜೊತೆಗೆ ವರದ ವಿಷ್ಣುತೀರ್ಥ ಗೋವು ಆಧಾರಿತ.